ಸಂಘಕ್ಕೆ ಒಳ್ಳೆಯದಾಗಬೇಕು, ಜನಾಂಗಕ್ಕೆ ಒಳ್ಳೆಯದಾಗಬೇಕು, ಅದನ್ನು ಏಳಿಗೆಗೋಸ್ಕರ ದುಡಿಬೇಕು ಅನ್ನೋದು ನನ್ನ ಈ ಮನಸ್ಸು. ನನ್ನ ಆಸೆ ಇನ್ನು ಹೆಣ್ಣು ಮಕ್ಕಳು ಹಾಸ್ಟೆಲ್ಗಳು ಮಾಡಬೇಕು, ರೈತರ ಮಕ್ಕಳು ಬಂದರೆ ಹೆಣ್ಣು ಮಕ್ಕಳಿಗೆ ಜಾಗ ಇಲ್ಲ ಬೆಂಗಳೂರಲ್ಲಿ ಓದೋಕ್ಕೆ. ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ಸಮುದಾಯ ಭವನ ಮಾಡಬೇಕು ಅನ್ನೋದೇನೋ ನಾನೇ ಒಂದು ಕೆಲವೆಲ್ಲ ಯೋಜನೆಗಳು ಇಟ್ಕೊಂಡಿದ್ದೀನಿ.
ರಾಜ್ಯ ಒಕ್ಕಲಿಗರ ಸಂಘದ ನೂತನ ಅಧ್ಯಕ್ಷರಾಗಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೊಂದಿಗೆ ಗುರುತಿಸಿಕೊಂಡಿದ್ದ ಬಿ kenchappagowda ಅವರು ಆಯ್ಕೆಯಾಗಿದ್ದಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಬೆಂಬಲದೊಂದಿಗೆ ಕಣಕ್ಕಿಳಿದಿದ್ದ ಡಾಕ್ಟರ್ ಆಂಜಿನಪ್ಪ ಅವರು ಸೋಲನ್ನ ಕಂಡಿದ್ದಾರೆ. ಕಳೆದ ಭಾನುವಾರ ಕೆಆರ್ ರಸ್ತೆಯ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ನೂತನ ತಂಡ ಚುನಾಯಿತವಾಗಿದೆ. ಮೂವತ್ತೈದು ನಿರ್ದೇಶಕರು ಮತ ಚಲಾಯಿಸುವ ಹಕ್ಕು ಹೊಂದಿದ್ದು, ಡಿ ಕೆ ಶಿವಕುಮಾರ್ ಅವರೊಂದಿಗೆ ಗುರುತಿಸಿಕೊಂಡಿದ್ದ kenchappagowda ಅವರು ಇಪ್ಪತ್ತೊಂದು ಮತಗಳನ್ನು ಪಡೆದು ಅದ್ಧೂರಿಯಾಗಿ ಜಯಭೇರಿ ಬಾರಿಸಿದ್ದಾರೆ. ಕುಮಾರಸ್ವಾಮಿ ಅವರ ಬೆಂಬಲದೊಂದಿಗೆ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದ ಡಾಕ್ಟರ್ ಆಂಜಿನಪ್ಪ ಹದಿನಾಲ್ಕು ಮತ ಪಡೆಯುವಲ್ಲಿ ಮಾತ್ರ ಸಫಲರಾಗಿದ್ದಾರೆ. ಈ ಮೂಲಕ ಸಂಘದ ಅಧ್ಯಕ್ಷರಾಗಿ kenchappagowda ಅವರು ಮೂರನೆಯ ಬಾರಿಗೆ ಆಡಳಿತದ ಚುಕ್ಕಾಣಿ ಹಿಡಿದಿದ್ದಾರೆ. ಉಪಾಧ್ಯಕ್ಷರಾಗಿ ಎಲ್ ಶ್ರೀನಿವಾಸ್ ಮತ್ತು ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್, ಪ್ರಧಾನ ಕಾರ್ಯದರ್ಶಿಯಾಗಿ ಟಿ ಕೋನಪ್ಪರೆಡ್ಡಿ, ಸಹಾಯಕ ಕಾರ್ಯದರ್ಶಿಯಾಗಿ ಆರ್ ಹನುಮಂತರಾಯಪ್ಪ ಮತ್ತು ಖಜಾಂಚಿಯಾಗಿ ಎನ್ ಬಾಲಕೃಷ್ಣ ಅವರು ಆಯ್ಕೆಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ kenchappagowda ಅವರು ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದ್ದಾರೆ. ಶೀಘ್ರದಲ್ಲೇ ಸರ್ವ ಸದಸ್ಯರ ಸಭೆಯನ್ನ ಕರೆದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವುದಾಗಿಯೂ ಭರವಸೆಯನ್ನ ನೀಡಿದ್ದಾರೆ. ಸಮುದಾಯಕ್ಕೆ ಸಂಬಂಧಪಟ್ಟ ಜಾಗಗಳನ್ನ ರಕ್ಷಿಸುವಲ್ಲಿ ತಾವು ಕಟಿಬದ್ಧರಾಗಿದ್ದೇವೆ ಎಂದು kenchappagowda ಅವರು ವಾಗ್ದಾನವನ್ನ ಮಾಡಿದ್ದಾರೆ.
ಥರ ತಮಗೆ ಮತ್ತೆ ಈಗ ಅಧಿಕಾರ ಸಿಕ್ಕಿದೆ, ಏನು ಹೇಳ್ತೀರಿ ಸರ್?
ಏನು ಹೋರಾಟ ಅಂತೇನಿಲ್ಲ, ಎಲ್ಲ ಮೂವತ್ತೈದು ಜನನೂ ನಾವು ಒಂದೇ. ಮೂವತ್ತೈದು ಜನದಲ್ಲಿ ಯಾರೋ ಹೆಚ್ಚಿನ ಒಂದು ವಿಶ್ವಾಸ ಗಳಿಸಿರ್ತಕ್ಕಂಥವರು ಅಧಿಕಾರಕ್ಕೆ ಬರ್ತಾರೆ, ಅಧ್ಯಕ್ಷರಾಗ್ತಾರೆ. ಇದು ಯಾವುದೂ ಮುಖ್ಯ ಅಲ್ಲ. ಒಟ್ಟಿನಲ್ಲಿ ಸಂಘಕ್ಕೆ ಒಳ್ಳೆಯದಾಗಬೇಕು, ಜನಾಂಗಕ್ಕೆ ಒಳ್ಳೆಯದಾಗಬೇಕು, ಅದನ್ನು ಏಳಿಗೆಗೋಸ್ಕರ ದುಡಿಬೇಕು ಅನ್ನೋದು ನನ್ನ ಈ ಮನಸ್ಸು. ಆದರೆ ನಮ್ಮ ಸಂಘ ಹತ್ತು ವರ್ಷಗಳಿಂದ ಸ್ವಲ್ಪ ಹಿಂದೆ ಬಿದ್ದಿದೆ. ಆ ಹಿಂದೆ ನಾನು ಎರಡು ಸಾವಿರದ ಎಂಟರಿಂದ ಹದಿನಾಲ್ಕರವರೆಗೂ ಅಧ್ಯಕ್ಷ ಆಗಿ ಈ ಒಂದು ಕ ಬಿಲ್ಡಿಂಗನ್ನು ನಾನೇ ಆವಾಗ ಅದು ನಮ್ಮ ಕಮಿಟಿ ಇದ್ದಾಗ ಮಾಡಿದ್ದು. ನೆಕ್ಸ್ಟು ಇನ್ನೂ ಅನೇಕ ಕೆಲಸಗಳಿದ್ದಾವೆ. ನಮ್ಮ ಹಡ್ಸನ್ ಸರ್ಕಲಲ್ಲಿರೋ ಬಿಲ್ಡಿಂಗನ್ನು ಅದನ್ನು ಡೆಮಾಲಿಷ್ ಮಾಡಿಸಿ ಅಲ್ಲಿ ಅತಿ ಹೆಚ್ಚಿಗೆ ಬಾಡಿಗೆ ಬರೋದು ಅಥವಾ ನಮ್ಮ ಜನಾಂಗಕ್ಕೆ ಅನುಕೂಲ ಆಗುವಂಥ ಪ ಒಂದು ಕಾಲೇಜುಗಳು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಏನೋ ಮಾಡಬೇಕು ಅನ್ನೋ ಒಂದು ದೃಷ್ಟಿ ನನಗಿದೆ. ಶಿವಕುಮಾರ್ ಅವರು ಒಂದು ಮಾತು ಕೊಟ್ಟಿದ್ದಾರೆ. ನಮ್ಮ ಈ ಬನಶಂಕರಿಯಲ್ಲಿ ಗುಂಡೂರಾವ್ ಅವರು ನಮಗೆ ಒಂದು ಎಂಟು ಎಕರೆ ಜಾಗ ಕೊಟ್ಟಿದ್ದರು. ಅದನ್ನು ನಾವು ಎರಡು ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ರಿನ್ಯೂವಲ್ ಮಾಡಿಸ್ಕೊಂಡಿರ.
ಹಾಗೇ ಇದೆ. ಅದನ್ನು ದುಡ್ಡು ನೂರ ಇಪ್ಪತ್ತೈದು ಕೋಟಿ ಕಟ್ಟಬೇಕು ಅಂತ ಇದೆ. ಕೇವಲ ನಾವು ಕಟ್ಟಬೇಕಾಗಿರೋದು ಮೂವತ್ತೆಂಟು ಕೋಟಿ, ನಾವು ಬಡ್ಡಿ ಕಟ್ಟೋಕ್ಕಾಗಲ್ಲ ಅಂತೇಳಿ ಅದ್ರ ಬಗ್ಗೆ ಹೋರಾಟ ಮಾಡ್ತಾಯಿದ್ದೀರಿ. ಈಗ ಆದಷ್ಟು ಬೇಗನೆ ಅದನ್ನು ದುಡ್ಡು ಕಟ್ಟಿ ನಾವು ರಿನ್ಯೂವಲ್ ಮಾಡಿಸಿ ಇನ್ನೊಂದು ಮೂವತ್ತು ವರ್ಷ ಲೀಸ್ ಪೀರಿಯಡನ್ನು ಹೆಚ್ಚಿಗೆ ಮಾಡಿಸ್ಬೇಕು. ಮತ್ತು ನಮ್ಮ ಸಂಘ ಸುಮಾರು ಐದು ಲಕ್ಷ ಜನ ಮೆಂಬರ್ ಇದ್ದಾರೆ. ಆದರೆ ಇಷ್ಟು ದೊಡ್ಡ ಇಪ್ಪತ್ತೆಂಟು ಸಂಸ್ಥೆಗಳಿದ್ದರೂ ಕೂಡ ಇವತ್ತುವರೆಗೂ ಹನ್ನೊಂದು ವರ್ಷ ಆಗಿದೆ, ಜನರಲ್ ಬಾಡಿ ಸರ್ವ ಸದಸ್ಯ ಸಭೆ ಕರೆದಿಲ್ಲ, ಅಕೌಂಟ್ಸನ್ನು ಕೊಟ್ಟಿಲ್ಲ ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟ್ಗಳಿಗೆ. ಅದು ಮಹಾ ಅಪರಾಧ, ತಪ್ಪು ಅಂತ ನನ್ನ ಭಾವನೆ. ಅದನ್ನು ಕೂಡ ಕೂಡಲೇ ಒಂದು ಸರ್ವ ಸದಸ್ಯ ಸಭೆ ಕರೆದು ನಮ್ಮ ಬೈಲಾವನ್ನು ಕೂಡ ತಿದ್ದುಪಡಿ ಮಾಡಿಸಿ ಅದರಲ್ಲಿ ಮುಂದೆ ಸಿಸ್ಟಮ್ಗಳನ್ನ ಸ್ವಲ್ಪ ಚೇಂಜ್ ಬದಲಾಯಿಸಬೇಕು ಅನ್ನೋದು ನನ್ನ ಆಸೆ ಇದೆ. ಈಗ ನಾವು ಈಗ ಬಂದಿರತಕ್ಕಂಥ ಕಮಿಟಿಯವರು ಮೂವತ್ತೈದು ಜನನೂ ಸೇರಿ ಈ ಕೆಲಸಗಳನ್ನ ಮಾಡಬೇಕು ಅನ್ನೋದು ನನ್ನ ದೃಷ್ಟಿ ಇದೆ.
ಸರ್, ಆಮೇಲೆ ಸಜ್ಜೆಪಾಳ್ಯ ಜಾಗ ಒಂದು
ಇದು ಮಾಡಿ ಸಜ್ಜೆಪಾಳ್ಯ ಜಾಗ ಈಗಾಗಲೇ ಕೋರ್ಟ್ಗಳಲ್ಲೇ ಇದೆ. ಅದು ಹಿಂದೆ ನಾನೇ ಸೆಕ್ರೆಟರಿ ಆಗಿದ್ದಾಗ, ವೆಂಕಟಗಿರಿಗೌಡರು ಅಧ್ಯಕ್ಷರಾಗಿದ್ದಾಗ ಆ ಒಂದು ಜಾಗವನ್ನು ಅರವತ್ತೆರಡರಿಂದ ಕೇಸ್ಗಳು ನಡೀತಿತ್ತು. ಅಲ್ಲಿ ಸ ಒಂದು ಕಾರ್ಯಕಾರಿ ಸಮಿತಿಯಲ್ಲಿ ಒಂದು ತೀರ್ಮಾನಕ್ಕೆ ಬಂದರು. ಇದು ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ, ಏನಾದರೂ ಒಂದು ತೀರ್ಮಾನ ಮಾಡೋಣ ಅಂತ ಆ ಒಂದು ಏನು ಟ್ರಸ್ಟ್ ಡೀಡ್ ಮಾಡಿದ್ರೋ ಅದರಲ್ಲಿ ಕೆಲವು ನ್ಯೂನ್ಯತೆಗಳಿದ್ವು. ಅದರಿಂದ ಎಲ್ಲ ಕೂತ್ಕೊಂಡು ವೆಂಕಟಗಿರಿಗೌಡರ ಅಧ್ಯಕ್ಷತೆಯಲ್ಲಿ ನಾವು ಸಜ್ಜಪಾಳ್ಯ ಲ್ಯಾಂಡನ್ನು ಏನಾದರೂ ಒಂದು ತೀರ್ಮಾನ ಮಾಡೋಣ ಅಂತ ಮಾಡಿದಾಗ ಎಕರೆ ನಮಗೆ ಸಂಘಕ್ಕೆ ಉಳಿಯೋ ರೀತಿಯಲ್ಲಿ ಮತ್ತು ರಂಗಮ್ಮ ಕೃಷ್ಣಪ್ಪ ಅವರ ಅಣ್ಣನ ಮಕ್ಕಳು ಅವ್ರನ್ನೂ ಟ್ರಸ್ಟಲ್ಲಿ ಸೇರಿಸಿ ಅವರಿಗೆ ಹೆಚ್ಚಿನ ಆದ್ಯತೆ ಆ ಟ್ರಸ್ಟಲ್ಲಿತ್ತು. ಅವರು ಕೇಸ್ ಹಾಕಿ ಆ ಜಾಗ ನಮ್ಮದೇ ಅಂಥೇಳಿ ಅವರು ಹೋರಾಟ ಮಾಡ್ತಿದ್ರು. ಆದರೂ ಕೂಡ ಹದಿನೈದು ಎಕರೆ ಉಳಿಸಿದ್ರಿ. ಮತ್ತೆ ಮಧ್ಯದಲ್ಲಿ ಬಂದು ಇವರೆಲ್ಲ ಇಲ್ಲ ಅದು ಆಗಲ್ಲ, ಹಂಗೆ ಮಾಡಬಾರ್ದು ಅಂದಾಗ ನಾವು ಅದನ್ನು ಮುಂದುವರಿಸಲಿಲ್ಲ. ಕೋರ್ಟಲ್ಲೇ ಕೇಸ್ ಮುಂದುವರ್ಕೊಂಡು ಇಲ್ಲಿವರೆಗೂ ಅದು ಕೇಸ್ ಡೀಟೈಲಾಗಿ ನಾನು ತಿಳ್ಕೊಬೇಕು. ಮುಂದೆ ಕೂಡ ಅದನ್ನು ಏನಾದರೂ ಮಾಡಿ ಉಳಿಸ್ಕೊಳಕ್ಕೆ ಪ್ರಯತ್ನ ಈ ಒಂದು ಕಮಿಟಿ ಮಾಡ್ತೀರಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಪೂರ್ಣ ಅವಧಿಗೆ ತಾವೇ ನಾಯಕರಾಗಿರ್ತೀರ, ಅಧ್ಯಕ್ಷರಾಗಿರ್ತೀರ?
ಏನೋ ದೇವ್ರ ದಯ, ನಮ್ಮ ಜನಾಂಗದ ಆಶೀರ್ವಾದ ಇದ್ದರೆ ಖಂಡಿತವಾಗಿಯೂ ಮುಂದುವರಿತೀರಿ. ನಾನು ಒಳ್ಳೆ ಕೆಲಸಗಳು ಮಾಡಬೇಕು, ಹಿಂದೆ ಮಾಡಿದ್ದೀನಿ ಐದು ವರ್ಷ, ಈಗೂ ಮಾಡಬೇಕು ಅನ್ನೋ ಒಂದು ಉದ್ದೇಶ ನನಗಿದೆ. ನಾನು ಕೆಲವು ಹೇಳಿದ್ನಲ್ಲ ಈಗಾಗಲೇ, ಅವೆಲ್ಲ ಮಾಡೇ ಮಾಡ್ತೀನಿ, ಮಾಡ್ತಿರ್ತೀನಿ. ಏನು Kenchappagowda ರು ಹಿಂದೆ ಅಧ್ಯಕ್ಷರಾದಾಗ ಏನು ಒಳ್ಳೆ ಕೆಲಸ ಆಗಿದೋ ಈಗೂ ಅದೇ ಕೆಲಸ ಆಯಿತು ಅನ್ನೋದು ಬರಬೇಕು. ನಮ್ಮ ಜನಾಂಗನ ಫಸ್ಟು ನಾವು ಅವ್ರನ್ಗೆ ನನ್ನ ಆಸೆ ಇನ್ನೂ ಹೆಣ್ಣು ಮಕ್ಕಳು ಹಾಸ್ಟೆಲ್ಗಳು ಮಾಡಬೇಕು ಹೆಚ್ಚಿಗೆ. ರೈತರ ಮಕ್ಕಳು ಬಂದರೆ ಹೆಣ್ಣು ಮಕ್ಳಿಗೆ ಜಾಗ ಇಲ್ಲ ಬೆಂಗಳೂರಲ್ಲಿ ಓದೋಕ್ಕೆ. ಆಮೇಲೆ ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ಸಮುದಾಯ ಭವನ ಮಾಡಬೇಕು ಅನ್ನೋದೇನೋ ನಾನೇ ಒಂದು ಕೆಲವೆಲ್ಲ ಯೋಜನೆಗಳು ಇಟ್ಕೊಂಡಿದ್ದೀನಿ.